ಎಲ್ಲರಿಗೂ ನಮಸ್ಕಾರ. Firstly, thanks everybody for coming. ಅದೇ Sharan sir, thank you for coming, thank you for giving your voice for our trailer. ತುಂಬ ಮೆಮರೀಸ್ ಬಂತು ಟ್ರೇಲರ್ ನೋಡಬೇಕಾದ್ರೆ. 2 ಇಯರ್ಸ್ ಆಗಿದೆ ಫಿಲ್ಮ್ ಶೂಟ್ ಮಾಡಿ, so it was crazy going down the memory lane. One month ಮಂಗಳೂರಲ್ಲಿದ್ವಿ shooting, and Devdas uncle and aunty were both like, they were like family to me. ತುಂಬ ಪ್ರೀತಿಯಿಂದ ನೋಡಿದ್ರು. ಆ್ಯಂಡ್ ನಾನು ಇದೇ ನನ್ನ ಫಸ್ಟ್ ಫಿಲ್ಮ್, ನಾನು ಜೂನಿ ನನ್ನ ಫಿಲ್ಮ್ ರಿಲೀಸ್ ಆಗಿದೆ, ಬಟ್ ಇದೇ ನನ್ನ ಫಸ್ಟ್ ಫಿಲ್ಮ್ ನಾನು ಶೂಟ್ ಮಾಡಿದ್ದು. ಸೊ ತುಂಬ ಕಲಿಯೋಕೆ ಸಿಕ್ತು ದೇವದಾಸ್ ಸರಿಂದ, ಅರ್ಜುನಿಂದ, and also by my amazing co actor. ತುಂಬ ಅಂದರೆ ಫಸ್ಟ್ ಟೈಮ್ ಸೆಟಲ್ ಇರಬೇಕಾದ್ರೆ ತುಂಬ ನರ್ವಸ್ನೆಸ್ ಆಗುತ್ತೆ, ಬಟ್ ಅದು ಫಸ್ಟ್ ಡೇ ಅಷ್ಟೇ, ಫಸ್ಟ್ ಫ್ಯೂ ಅವರ್ಸ್ ಅಷ್ಟೇ ಇತ್ತು. That's how comfortable my co actor and my director and the team has made me feel. So ತುಂಬ ಖುಷಿ ಆಗ್ತಿದೆ ಈಗ ರಿಲೀಸ್ ಆಗ್ತಿದೆ ಅಂತ ಮಾರ್ಚ್ 1. ಎಲ್ಲರೂ ಪ್ಲೀಸ್ ಬಂದು ನೋಡಿ, ತುಂಬ ಚೆನ್ನಾಗಿದೆ ಫಿಲ್ಮ್. So thank you.
ಇಷ್ಟ ಆಗಬೇಕಾದ್ರೆ ನೀವು ಡೆಫಿನೆಟ್ಲಿ ದೊಡ್ಡ ರೀಸನ್. ಸೊ ಅದ್ರ ಬಗ್ಗೆ ನೀವು ಒಂದೆರಡು ಮಾತು ಹೇಳಬೇಕು.
ನಮಸ್ಕಾರ. ವೆಂಕಟೇಶ್ ಸರ್ ಹೇಳ್ದ ಹಾಗೆ ಪ್ರೊಡ್ಯೂಸರ್ಸ್ಗೆ ತುಂಬ ಕಷ್ಟ ಅಂತ. ಹೋದ ವಾರ 12 ಪಿಕ್ಚರ್ ಬಂತು, ಎಲ್ಲ ಪಿಕ್ಚರ್ ಚೆನ್ನಾಗಿದೆ. ಈ ವಾರ ಗೊತ್ತಿಲ್ಲ ಎಷ್ಟು ಪಿಕ್ಚರ್ ಬರುತ್ತೆ. ಆ ರೀತಿ ಪ್ರತಿ ಸರಿ. ಸೊ ಏನು ಹೇಳಕ್ಕೆ ಹೊರಟೆ ಅಂತಂದರೆ, ನಿನ್ನೇನೋ ಮೊನ್ನೆ ಒಂದು ಆರ್ಟಿಕಲ್ ಓದೆ, ಒಂದು ಪ್ರೊಡ್ಯೂಸರ್ಗೆ ಒಂದು ಪಿಕ್ಚರ್ನ ಮುಟ್ಟಿಸ್ಬೇಕು ಜನತೆಗೆ ಅಥವಾ ಹೇಳಬೇಕು ಅಂತಂದರೆ, ನಾವೆಲ್ಲರೂ ಚೆನ್ನಾಗಿದೆ ಚೆನ್ನಾಗಿದೆ ಅಂತಲೇ ಹೇಳ್ತೀವಿ. ನೀವು ಈ ಮಾತನ್ನ ಪ್ರತಿ ಪ್ರೆಸ್ ಮೀಟಲ್ಲಿ ಕೇಳಿರಬಹುದು. ಆದರೆ ಪಿಕ್ಚರ್ ಜನಕ್ಕೆ ಮುಟ್ಟಿಸೋದು ನೀವುಗಳೇ. ಹಾಗಾಗಿ ನಂದು ಒಂದು ಕೋರಿಕೆ ಏನು ಅಂತಂದರೆ, ನಾವು ಯಾವುದೇ ಶಾರ್ಟ್ಕಟ್ ತೊಗೊಂಡಿಲ್ಲ. ಒಂದು ತುಂಬ ಫ್ಯಾಮಿಲಿ ಪ್ಲಸ್ ಕಾಮಿಡಿ ಅನ್ನೋದು, ಸರ್ ಹೇಳ್ದಾಗೆ neat and clean family entertainer ಮಾಡಿದ್ದೀವಿ. ಎಲ್ಲರೂ ಬಂದು ಖುಷಿ ಪಡ್ತಾರೆ. ಸಿಂಪಲಾಗಿ ಹೇಳಬೇಕು ಅಂದರೆ, ಆ ಟಿಕೆಟ್ ತೊಗೊಂಡಿರ್ತಾರಲ್ಲ, ದುಡ್ಡು ವಸೂಲಾಯಿತು ಅಂತ ಎಲ್ಲರಿಗೂ ಅನ್ಸತ್ತೆ. ಫ್ಯಾಮಿಲಿ ಜೊತೆ ಬಂದು ಎಂಜಾಯ್ ಮಾಡ್ತಾರೆ. ಇದನ್ನು ಅವ್ರಿಗೆ ಮುಟ್ಟಿಸೋದಕ್ಕೆ ನೀವುಗಳೆಲ್ಲ ಮಾಧ್ಯಮ. ನಿಮ್ಮಲ್ಲಿ ಕೋರಿಕೆ ಏನು ಅಂತಂದರೆ, ಹಾಂ, ಎಲ್ಲ ಪಿಕ್ಚರು ಚೆನ್ನಾಗಿದೆ, ನಮ್ಮದು ಚೆನ್ನಾಗಿದೆ, ದಯವಿಟ್ಟು ಬಂದು ನೋಡಲಿ ಅಂತ ಒಂದು 28ನೇ ತಾರೀಕು ನಿಮ್ಮೆಲ್ಲರಿಗೂ ಒಂದು ರಿಲೀಸ್ಗಿಂತ ಮುಂಚೆ ಒಂದು ಪ್ರೀ ಸ್ಕ್ರೀನಿಂಗ್ ಸೆಲೆಬ್ರಿಟಿ ಶೋ ಅಂತ ಇಟ್ಕೊಂಡಿದ್ದೀವಿ. ದಯವಿಟ್ಟು ಅವತ್ತೆಲ್ಲರೂ ಬನ್ನಿ, ನೋಡಿ. ನಂದಂತೂ ಆ ಕಾನ್ಫಿಡೆನ್ಸ್ ಇದೆ, ನೀವೆಲ್ಲರೂ ಇಷ್ಟಪಡ್ತೀರಾ, ಆಮೇಲೆ ನೀವೇ ಬರೀತೀರಾ ಪಿಕ್ಚರ್ ಚೆನ್ನಾಗಿದೆ ಅನ್ನೋ ಒಂದು ಆಸೆ ಮತ್ತು ಅಶ್ಯೂರೆನ್ಸ್ ಕೊಡ್ತೀನಿ. ಧನ್ಯವಾದಗಳು.
ನಾನು ತುಂಬ thank you ಹೇಳ್ತೀನಿ ಸರ್. ನಿಮ್ಮ ಸಪೋರ್ಟ್ ನಮ್ಮಂಥ ಯಂಗ್ಸ್ಟರ್ಸ್ಗೆ ಯಾವತ್ತೂ ಇರಬೇಕು. So thank you so much for coming. ಪತ್ರಿಕಾ ಎಲ್ಲ ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳು.
Sir ಹೇಳ್ದಂಗೆ ಒಂದು ಸ್ವಲ್ಪ ಬ್ಯುಸಿ ಶೆಡ್ಯೂಲ್ ಆಗಿರಬೇಕು, ಎಲ್ಲರೂ ಟೈಮಲ್ಲಿ ಬಂದು ನಮ್ಮ ಸಿನಿಮಾಗೆ ಪ್ರೋತ್ಸಾಹನ ಮಾಡಬೇಕಂತ ಬಂದಿದ್ದೀರಾ. ಸೊ ಬಿಫೋರ್ I talk, ಏನಾದರೂ ವಿಷಯ ಮಾತಾಡೋಕ್ಕಿಂತ ಮುಂಚೆ I would like to call our true stars Ajay ಮತ್ತು ರಿಷಿಕಾ ನಾಯ್ಕ್ ಇಬ್ಬರನ್ನ ನಾನು ವೇದಿಕೆಗೆ ಕರಿತಾ ಇದ್ದೀನಿ. Because ನಿಮಗೆ ಅವರ ಕೆಲಸ, ವರ್ಕ್ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಕ್ಲ್ಯಾಪ್ ಮೂಲಕ ಅವರನ್ನು ನಾವು welcome ಮಾಡೋಣ, because it is a great pleasure. Ajay ಮತ್ತು ರಿಷಿಕಾ ನಾಯಕ್ ಜೊತೆ ನಮಗೆ ಕೆಲಸ ಮಾಡೋದು ತುಂಬ ಖುಷಿ ಆಯಿತು. ಆ್ಯಂಡ್ ಎಲ್ಲೂ ಒಂದು ಸಿನಿಮಾದಲ್ಲಿ ಈಚ್ ಆ್ಯಂಡ್ ಎವ್ರಿ ಫ್ರೇಮಲ್ಲಿ ನಾವು ನೋಡಬೇಕಂತ ಹೇಳಿದ್ರೆ, Ajay was not looking like a newcomer, he is looking like a perfect material for acting. ಹಾಗೆ ರಿಷಿಕಾ ನಾಯಕ್ ಕೂಡ. ನನ್ನ ಹೆಸರು ಅರ್ಜುನ್ ಕಾಪಿಕಾಡ್ ಅಂತ ಹೇಳಿ, ಈ ಸಿನಿಮಾದಲ್ಲಿ ಕೋ ಡೈರೆಕ್ಟರ್ ಆಗಿ ನಾನು ಕೆಲಸ ಮಾಡಿದ್ದೀನಿ. ನಮ್ಮ ಅಪ್ಪಾಜಿ ಡಾಕ್ಟರ್ ದೇವದಾಸ್ ಕಾಪಿಕಾಡ್ ಸರ್ ಈ ಸಿನಿಮಾದ ಸ್ಕ್ರೀನ್ ಪ್ಲೇ, ಸ್ಟೋರಿ, ಡೈರೆಕ್ಷನ್ ಮಾಡಿದ್ದಾರೆ. ಆ್ಯಂಡ್ ಅವ್ರು ಆ್ಯಕ್ಚುಲಿ ಇಲ್ಲಿ ಬರಬೇಕಿತ್ತು, he was very much excited. ಆದರೆ ಥಿಯೇಟರ್ ಕಂಟಿನ್ಯೂಸ್ ಆಗಿ ನಮಗೆ ಡ್ರಾಮಾ ಇರೋದ್ರಿಂದ ಅವರಿಗೆ ಇವತ್ತೊಂದು ಬರೋಕ್ಕಾಗಲಿಲ್ಲ. ಸೊ ಆನ್ his behalf ನಾನಿಲ್ಲಿ ನಿಂತಿದ್ದೀನಿ. ಸೊ ಆ್ಯಂಡ್ ಈ ಆಪರ್ಚುನಿಟಿಗೋಸ್ಕರ ರಾಷ್ಟ್ರಕೂಟ ಫಿಲ್ಮ್ಸ್ ಬಾಸ್, ನಾವು ಬಾಸ್ ಅಂತಲೇ ಕರೆಯೋದು, ಬಾಸ್ ಆ್ಯಂಡ್ ಸಂಶುದ್ದೀನ್ ಸರ್, ನಿಮಗೆ ತುಂಬ thank you ಹೇಳ್ತೀವಿ sir. It was a great great pleasure. ಇಂಥ ಒಂದು ನಿರ್ಮಾಪಕರ ಜೊತೆ ಕೆಲಸ ಮಾಡೋದು ಯಾವ ಫಿಲ್ಮ್ ಮೇಕರ್ಗೂ ಒಂದು ಡ್ರೀಮ್ ಆಗಿರುತ್ತೆ, and such a producers we have got. So thank you so much. And ಇದೇ ಮಾತು ಡೆಫಿನೆಟ್ಲಿ ಡ್ಯಾಡಿ ಕೂಡ ಯಾವತ್ತೂ ಹೇಳ್ತಾರೆ, ಅದೇ ಪ್ರೀತಿ, ಒಂದು ಫ್ಯಾಮಿಲಿ ಥರ ಸೆಟಪ್ ಕ್ರಿಯೇಟ್ ಮಾಡಿ ಕೊಟ್ಟಿದ್ದಕ್ಕೆ ನಿಮ್ಗೆಲ್ರಿಗೂ thank you ಹೇಳ್ತೀನಿ sir. And I would like to call Samshuddin sir and boss also on the stage, because it will add more to the stage, sir, please.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.